ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ನಮ್ಮ ಪ್ರಕೃತಿಯಲ್ಲಿ ಎಲ್ಲ ದವಸ ಧಾನ್ಯಗಳು ಭೂಮಿಯಲ್ಲಿ ಬಿತ್ತಿದಾಗ ಮೊಳಕೆ ಹೊಡೆದು ಮತ್ತೆ ಅದನ್ನು ಮಲ್ಟಿಪ್ಲೈ ಜಾಸ್ತಿ, ಒಂದು ಗಿಡಕ್ಕೆ ಹತ್ತು ಹದಿನೈದು ಈ ಥರ ಸಿಗ್ತವೆ. ಈ ಭೂಮಿಯಲ್ಲಿ ಸಿಕ್ಕುವಂತಹ ದವಸ ಧಾನ್ಯಗಳಿಂದ ಅನೇಕ ಕಾಯಿಲೆಗಳನ್ನು ನಾವು ಕಡಿಮೆ ಮಾಡ್ಕೋಬೋದು, ಕಾಯಿಲೆಗಳನ್ನು ಒದ್ದೋಡಿಸ್ಬೋದು. ಅಷ್ಟು ಶಕ್ತಿ ಈ ದವಸ ಧಾನ್ಯಗಳಲ್ಲಿದೆ. ಅದನ್ನು ಮರೆತು ಈಗಿನ ಕಾಲದಲ್ಲಿ ಏನೋ ಬಂದಿದೆಯಲ್ಲ ರೆಡಿಮೇಡ್ ಆರ್ಟಿಫಿಷಿಯಲ್ ಮ್ಯಾಗಿ ಅಂತೆ, ಏನೇನೋ ಬಂದಿದೆ, ಪಿಜ್ಜಾ, ಬರ್ಗರು, ಇವೆಲ್ಲ ತಿಂದು ಅನೇಕ ರೀತಿಯ ಕಾಯಿಲೆಗಳು ತರಿಸ್ಕೊತಾ ಇದ್ದೇವೆ ನಾವು. ಆದರೆ ಪ್ರಕೃತಿಯಲ್ಲಿ ಸಿಕ್ಕುವಂತಹ ಈ ಧಾನ್ಯ ಬೀಜಗಳಿಂದ, ಇದು ಹುರುಳಿಕಾಳು ಅಂತ, ಆರ್ಸ್ ಗ್ರಾಮ್ ಅಂತಾರೆ, ಹುರುಳಿಕಾಳು ಅಂತ. ಇದನ್ನು ಯಾರು ಆಗಾಗ ಸೇವನೆ ಮಾಡ್ತಾರೋ ಅವರುಗಳಿಗೆ ಅತಿ ಹೆಚ್ಚು ಶಕ್ತಿ, ಬಲ ಮತ್ತು ಕಿಡ್ನಿ ತೊಂದರೆ ಏನೇ ಇರಲಿ ತೆಗೆಯುವ ಶಕ್ತಿ ಈ ಒಂದು ಹುರುಳಿಕಾಳಿಗಿದೆ ಸ್ನೇಹಿತರೆ. ಕಿಡ್ನಿಯಲ್ಲಿ ಏನೇ ತೊಂದರೆ ಇರಲಿ ಅದನ್ನು ತೆಗೆಯುವ ಶಕ್ತಿ ಈ ಒಂದು ಹುರುಳಿಕಾಳಿಗಿದೆ. ಈ ಒಂದು ನಗ್ನ ಸತ್ಯವನ್ನು ನಾವು ತಿಳಿದೆ ಆಸ್ಪತ್ರೆಗೆ ಹೋಗಿ ಆಸ್ಪತ್ರೆ ಪಾಲಾಗಿ ಅವ್ರು ಕೊಡುವಂಥ ಟ್ರೀಟ್ಮೆಂಟು ಕೊನೆಗೆ ಚುಚ್ಚಿ ಅದನ್ನು ಬರ್ನ್ ಮಾಡ್ತೀವಿ ಅಂತ ಏನೇನು ಹೇಳಿ ಮತ್ತೆ ಯಥಾ ಪ್ರಕಾರ ಮತ್ತೆ ಬರ್ತದೆ ಅದು. ಆದರೆ ಈ ಹುರುಳಿಕಾಳನ್ನು ಯಾವುದೋ ಮುಖಾಂತರ ಸೇವನೆ ಮಾಡ್ತಾ ಬಂದರೆ ನಮಗೆ ಆ ಒಂದು ಕಿಡ್ನಿಯಲ್ಲಿ ತೊಂದರೆ ಬರುವುದಿಲ್ಲ. ಯಾವಾಗ ನಾವು ಈ ಹುರುಳಿಕಾಳನ್ನು ಸೇವನೆ ಮಾಡಲ್ವೋ ಆಗ ಅನೇಕ ರೀತಿಯ ಕಾಯಿಲೆಗಳು ಬರ್ತವೆ ಮತ್ತು ಕಿಡ್ನಿ ತೊಂದರೆಯೂ ಆಗ್ತವೆ. ಈ ಹುರುಳಿಕಾಳಲ್ಲಿ ಅನೇಕ ಅನೇಕ ತ್ಯಾಜ್ಯಗಳನ್ನು ಮಾಡ್ತಾರೆ. ಏನೇ ಮಾಡಿಕೊಳ್ಳಿ, ಒಟ್ಟಿನಿಗೆ ಸೇವನೆ ಮಾಡೋದು ಬಹಳ ಒಳ್ಳೆಯದು. ಇದರಿಂದ ನಮಗೆ ಅಷ್ಟು ಆರೋಗ್ಯವನ್ನು ತರುವಂತಹ ಬೀಜ ಈ ಹುರುಳಿಕಾಳು. ಇದನ್ನು ಪ್ರತಿಯೊಬ್ಬರು ಸೇವನೆ ಮಾಡಬೇಕು. ಅನೇಕ ರೀತಿಯ ಕಾಯಿಲೆಗಳನ್ನು ಓಡಿಸ್ಬೋದು. ಮುಂದಿನ ಎಪಿಸೋಡಲ್ಲಿ ಇನ್ನೂ ಒಂದು ಕಾಯಿಲೆಗೆ ಇದು ಏನು ಅಂತ ತಿಳಿಸ್ಕೊಂಡು ನಮಸ್ಕಾರ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ನೋಡಲಿ, ಎಲ್ಲರೂ ಮುಟ್ಟಿ. ನಮಸ್ಕಾರ ಸ್ನೇಹಿತರೆ.